ಹಾಂ,
ದೊಡ್ಡ ಬದಲಾವಣೆ ಆಗುತ್ತೆ
ರಾಜಣ್ಣವ್ರು ಕೇಳಿ.
ಹೇಳಿದಾರೆ ಸರ್. ಆಮೇಲೆ ರಾಜೀನಾಮೆ ಕೇಳಿದ್ರೆ ನಾನು ಕೊಡ್ತೀನಿ ಬೇಕಾದ್ರೆ ಅಂತ ಹೇಳಿದಾರೆ ಸರ್ ರಾಜಣ್ಣ.
ಆ ಯಾರು ಅದು ಏನು
ಸೆಪ್ಟೆಂಬರ್ ಕ್ರಾಂತಿ ಅಂತಾರೆ ಸರ್.
ಸೆಪ್ಟೆಂಬರ್ ಕ್ರಾಂತಿ ಅಂತ ಸರ್.
ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಾಗ ಯಾವುದು ಕೂಡ ಕ್ರಾಂತಿಗಳು ಇದು ಎಲ್ಲ ನಡೆಯೋದಿಲ್ಲ. ನಾವು ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ಕ್ರಾಂತಿಯಲ್ಲಿ ಭಾಗವಹಿಸಿದಂಥವ್ರು ಏನು ಹೌದು. ಹೀಗಾಗಿ ನಮ್ಮಲ್ಲಿ ಪಕ್ಷದಲ್ಲಿ ಏನೇ ಇದ್ರೂ ಕೂಡ ಅದು ಕಾಂಗ್ರೆಸ್ ಪಕ್ಷದ ಹೈಕಮಾಂಡು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಅಧ್ಯಕ್ಷರು ಎಲ್ಲರೂ ಇದ್ದಾರೆ. ಕಾಲಕ್ಕೆ ಕಾಲಕ್ಕೂ ಕೂಡ ಏನೆಲ್ಲ ಆಗಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನಗಳು ಮಾಡ್ತಿರ್ತದೆ. ಹೀಗಾಗಿ ಯಾವ ಕ್ರಾಂತಿನೂ ಇಲ್ಲ, ಯಾವುದನ್ನು ಕೂಡ ಇಲ್ಲಿ ನಮ್ಮ ರಾಜ್ಯದಲ್ಲಿ ಆಗುವಂಥ ಪ್ರಶ್ನೆ ಇಲ್ಲ. ಅದು ಯಾವ ರೀತಿ ಅರ್ಥದಲ್ಲಿ ಅವ್ರು ಹೇಳಿದ್ದಾರೆ, ಯಾಕಂದ್ರೆ ಅವ್ರ ಹಿರಿಯರು, ಅವ್ರು ಯಾವ ಅರ್ಥದಲ್ಲಿ ಅದನ್ನು ಹೇಳಿದಾರೆ ಅದು ಗೊತ್ತಿಲ್ಲ ಇವತ್ತು ದಿವಸ. ಅದನ್ನ ಅವರೇ ಅದನ್ನು ತಿಳಿಸ್ಬೇಕು, ಯಾವ ಅರ್ಥದಲ್ಲಿ ಹೇಳಿದಾರೆ ಅಂತ.
ಹಿರಿಯರು ಸರ್, ಏನಾದ್ರು ಮಾಹಿತಿ ಗೊತ್ತಿದೆಯಾ ಅಂತ ಸರ್ ಅವ್ರಿಗೆ? ಯಾರಿಗೆ
ಏನು ಪ್ರಶ್ನೆ ಏನು, ಯಾರ ಅರ್ಥದ ಏನು ಹೇಳಿದಾರೆ ಅವರು? ಬರೀ ಕ್ರಾಂತಿ ಆಗ್ತದೆ ಅಂತ ಹೇಳಿದಾರೆ. ಅಂದ್ರೆ ಏನು, ಜನತಾದಳದವರು, ಬಿಜೆಪಿಯವರು ಬಹಳಷ್ಟು ಜನ ಶಾಸಕರು ಕಾಂಗ್ರೆಸ್ ಸೇರುವಂಥದ್ದು ಆಗ್ಬೋದು, ಅದನ್ನು ಕೂಡ ಒಂದು ಕ್ಷಿಪ್ರ ಕ್ರಾಂತಿನೇ ಅಲ್ಲ.
ಸರ್, ಇನ್ನೊಂದು ಕಡೆ ರಾಮನಗರ ಶಾಸಕರು ಸರ್, ರಾಮನಗರ ಶಾಸಕರು ಇಕ್ಬಾಲ್ ಹುಸೇನ್ ಅವರು ಡಿಸೆಂಬರ್ಗೆ DK ಅವರು CM ಆಗೋದು ದೇವರಾಣಿಗೂ ಪಕ್ಕ ಆಗೇ ಆಗ್ತಾರಂತ
ನೋಡಿ, ಅದು ಯಾರು ಒಂದು ಹೇಳ್ತೀನಲ್ಲ, ನಮ್ಮ ಪಕ್ಷದ ಒಂದನೇದ್ದು ಮುಖ್ಯಮಂತ್ರಿಗಳ ಕುರ್ಚಿ ಖಾಲಿ ಇಲ್ಲ. ಮುಖ್ಯಮಂತ್ರಿಗಳ ವಿಚಾರ ಮತ್ತು ಸಂಪುಟ ಪುನರ್ರಚನೆ ವಿಚಾರ, KPC ಅಧ್ಯಕ್ಷರ ವಿಚಾರ, ಇವೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರಕ್ಕೆ ಹೋಗ್ತದೆ. ಅದು ಯಾರು ಇಕ್ಬಾಲ್ ಅವ್ರ ಕೈಗೂ ಇಲ್ಲ, MB Patil ಕೈಗಿಲ್ಲ, ಯಾರ ಕೈಗೂ ಇರಲ್ಲ.
ಸರ್, ಈಗ KPCC
Sir, housing scheme sir,
sir, ಕಾಂಗ್ರೆಸ್ನಲ್ಲಿ ಪವರ್ ಸೆಂಟರ್ಗಳು ನಿರ್ಮಾಣ ಆಗ್ತದೆ ಅಂತ ಸರ್.
ಅಧ್ಯಕ್ಷರ ರೇಸಲ್ಲಿ ತಾವಿದ್ದೀರಿ ಅಂತ ಹೇಳಿ ಕೇಳಿ ಬರ್ತಾ ಇದೆ
ಸರ್, ಕಾಂಗ್ರೆಸ್ ಅಲ್ಲಿ ಪವರ್ ಸೆಂಟರ್ಗಳು ನಿರ್ಮಾಣ ಆಗ್ತದೆ
ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ತಾವಿದ್ದೀರಾ ಅನ್ನುವಂತ ಆ ಹೆಸರು ತಮ್ದು ಕೇಳಿ ಬರ್ತಾ ಇದೆ.
ಯಾರು? ನಾನು ಯಾವುದನ್ನು ಕೂಡ ನಾನು ಆಕಾಂಕ್ಷಿ ಇಲ್ಲ, ನಾನು KPCC ಅಧ್ಯಕ್ಷ, ನಾನು ಕೇಳೂ ಇಲ್ಲ.
ಕೊಟ್ರಿ ಸರ್.
ಅದು ನೋಡೋಣ, ವಿಚಾರ ಮಾಡೋಣ. ಕೊಟ್ಟಾಗ ನಾನು ನಮ್ಗೆ ಕೇಳಿದಾಗ ಫ್ಯೂಚರ್ ಟೆನ್ಸ್ ಬೇಡ, ಕೊಟ್ಟ ಅವು ಕೇಳಿದಾಗ ಹೇಳ್ತೇನಂತೆ.
sir, is housing scheme ಒಳಗೆ ಸ್ವಲ್ಪ ಆರೋಪ, ಬಿಜಾಪುರ ಜಿಲ್ಲೆಯಲ್ಲೂ ಆರೋಪ ಕೇಳಿ ಬರ್ತೈತಿ. ಮನೆ ಕೊಡಕಂತ 15,000 20,000 ರೂಪಾಯಿ ತಗೊಂಡು.
ಮುಖ್ಯಮಂತ್ರಿಗಳಿಗೆ ಇದನ್ನ ಮಾಹಿತಿಯನ್ನ ಇವತ್ತು ದಿವಸ ಪಡ್ಕೊಂಡಿದ್ದಾರೆ. ಜಮೀರ್ ಅವರು ಕೂಡ ಸ್ಪಷ್ಟನೆ ಪಡಿಸಿದ್ದಾರೆ, BR ಭಟ್ರು ಕೂಡ ಹೇಳಿದ್ದಾರೆ. ಅದು ಎಲ್ಲಿ ಲೋಪ ದೋಷ ಯಾಲ್ಲಿ ಏನಿದೆ ಅದನ್ನ ಒಂದ್ ವೇಳೆ ಅದು ಸತ್ಯಾಸತ್ಯ ಅರ್ಥಕೊಂಡು ಮುಂದೆ ಕ್ರಮ ಕೈಗೊಳ್ತಾರೆ.
ಸರ್, ನಮ್ಮ ಜಿಲ್ಲೆ ಸಂಬಂಧಪಟ್ಟ ನಮ್ಮ ಜಿಲ್ಲೆಯಲ್ಲೂ ಅದು ಆರೋಪ ಕೇಳಿ ಬರ್ತೈತಿ.
ಸರ್, ನಮ್ಮ ಜಿಲ್ಲೆಯಲ್ಲಿ ನಾವು ಸರ್ ರಹಸ್ಯ ಕಾರ್ಯಾಚರಣೆ ನಡೆಸಿದಾಗ ಸ್ವತಃ ಫಲಾನುಭವಿಗಳು ಹೇಳಿದ್ದಾರೆ ಸರ್, ನಮ್ಮ ಹತ್ರ ದುಡ್ಡು ತಗೊಂಡಿದ್ದಾರೆ ಅಂತ ಸರ್.
ನೋಡೋಣ ಅದನ್ನ. ಯಾರು ತಗೊಂಡಿದ್ದಾರೆ ಅಂತ ಹೇಳಿದಾರೆ.
ಸದಸ್ಯರು ಸರ್, ಗ್ರಾಮ ಪಂಚಾಯತ್ ಸದಸ್ಯರು
ಈಗ ಅದಕ್ಕೆ ಗ್ರಾಮ ಪಂಚಾಯತ್ ಸದಸ್ಯತ್ವ,
ಗ್ರಾಮ ಪಂಚಾಯತ್ ಸದಸ್ಯರು
ಕೊಡದಿದ್ರೆ ಕೆಲಸ ಮಾಡೋದಿಲ್ಲ ಸರ್.
ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲೋ ಒಂದ್ ಕಡೆ ಎಲ್ಲರಿಗೂ ಮಾಡಕ್ಕಿಲ್ಲ, ಎಲ್ಲೋ ಒಂದ್ ಕಡೆ ತಗೊಂಡ್ರೆ ಉಳಿದವ್ರು ಯಾರಿಗೆ ಸಂಬಂಧ ಬರ್ತದೆ?
ಸರ್ ಇಲ್ಲ, ಅದಕ್ಕೊಂದು
ಅಂಥವೇನಿದ್ರೆ ಅದನ್ನ ರದ್ದುಪಡಿಸಿ ಅದು ಮಾಡ್ಬೇಕಾಗ್ತದೆ. ನಾವು
ಅಲ್ಲ ಸರ್, ವಸತಿ ಇಲಾಖೆಯಿಂದ ಏನಾದ್ರು ಅಲ್ಲಿಂದ ಮನೆಗಳು ಮಾರಾಟ ಆಗಿ ಅಲ್ಲಿಂದ ಮಂಜೂರಾಗಿ ಆ ನಂತರ ಇವ್ರು ಮಾರಾಟ ಮಾಡ್ತಾರೆ
ನೀವು ಅದನ್ನ ಸಬ್ಸ್ ಎಲ್ಲದಕ್ಕೂ ನೀವು ಅದನ್ನ ಕನೆಕ್ಷನ್ ಕೊಡಕ್ಕಾಗೋದಿಲ್ಲ. ಅದನ್ನ ಯಾರೋ ಗ್ರಾಮ ಪಂಚಾಯತ್ ಸದಸ್ಯ ಅವನೊಬ್ಬ ದುಡ್ಡು ಕೇಳಿದಾರಂತಂದ್ರೆ ಅದನ್ನ ಅರ್ಥವಾಯ್ತು, ನೀವು ವಸತಿ ಇಲಾಖೆ ಕೊಡಕ್ಕಾಗಲ್ಲ. ಆ ಗ್ರಾಮ ಪಂಚಾಯತಿ ಇದ್ರಲ್ಲಿ ದುಡ್ಡು ಕೊಡಿದ್ರೆ ಅದನ್ನ CO ಇರ್ತಾರೆ, ಜಿಲ್ಲಾಧಿಕಾರಿಗಳಿರ್ತಾರೆ, ನಾವು ಸರ್ಕಾರ ಅದನ್ನ ಕ್ಯಾನ್ಸಲ್ ಮಾಡಿ ಹೊಸದಾಗಿ ಕೊಡ್ತೀವಿ.
ಅಂದ್ರೆ ಸರ್, ಮೊದಲು 10,000 5,000 ತಗೊಂಡ್ ಮಾಡ್ತಾರೆ ಸರ್, ಈಗ 30,000 ತಗೋತಾ ಇದ್ದಾರೆ ಸರ್
ಸರ್, ಈಗ BR Patil ಅವರು ಭ್ರಷ್ಟಾಚಾರ ನಡೆದಿದೆ ಅಂತ ಆರೋಪ ಮಾಡಿ, BR Patil ಅವರು ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳಿದ್ರು ಸರ್. ಅದನ್ನ
ನಿಮ್ಮ ಶಾಸಕರು
ಅದು ನೋಡಿ, ಅವ್ರು ಯಾರೋ BR Patil direct ಆಗಿಲ್ಲ, ಯಾರೋ ಒಬ್ರು PA ಹೇಳಿದ್ದಕ್ಕೆ ಅವ್ರಿಗೇನೋ ಇದ್ರ ಇದೇ ರೀತಿ ಯಾವುದೋ ಗ್ರಾಮ ಪಂಚಾಯತಿ ಸದಸ್ಯರು ಹಿಂಗೆ ಹೇಳುವಂಥದ್ದು ಅಂಥದ್ದು ಯಾವುದೂ ಕೂಡ ಇಲ್ಲ.
ಶಾಸಕರು
ಸರ್. ಈಗ ನಾವೇ
ಸ್ಪಷ್ಟಪಡಿಸಿದಾರೆ ಅವರೇ, ಯಾರು ನಿಮ್ಮ ಜಮೀರ್ ಅವರು ಸ್ಪಷ್ಟಪಡಿಸಿದಾರೆ, ನನಗಂಥದ್ದು ಯಾವುದು ಕೂಡ ನನಗೆ ಅವಶ್ಯಕತೆ ಇಲ್ಲ ಅಂತ ಅನ್ನೋದು ಹೇಳಿದ್ದಾರೆ ಜಮೀರ್ದವರು.
BR
ಸರ್,
ಆ ಮನೆಗಳಲ್ಲಿ ಹಣ ತಗೊಳ್ಳುವಂಥ ಆ ಪರಿಸ್ಥಿತಿ ನನಗೆ ಬಂದಿಲ್ಲ ಅಂತ ಹೇಳಿದರು. ಅದಕ್ಕಿಂತ ಹೆಚ್ಚಿಂದ ಹೇಳಿದರು. ಅದು ಪಾಪದ ಹಣ ಅಂತ ಹೇಳಿದ್ರು ಕೂಡ ಹೇಳಿದರು.
ಸರ್, ಇನ್ನೊಂದು ಆಲಮಟ್ಟಿ.
ಸರ್, ಇಲ್ಲೇ ಚೆನ್ನಮ್ಮನ ಮೂರ್ತಿ ಇನ್ನೂ ಉದ್ಘಾಟನೆ ಆಗಿಲ್ಲ.
ಮಾಡ್ತೀವಿ ಈಗ CM ಅವ್ರ ಸಲ ವೇಟ್, CM ಕೇಳಿ, CM ಅವ್ರ ಸಲ ವೇಟ್ ಮಾಡ್ತೀವಿ.
ಅದ್ರ ಬಗ್ಗೆ ಏನ್ ನಮ್ಮದು ಸಾರ್ವಜನಿಕರು?
ಕ್ಯಾಬಿನೆಟ್ ಇತ್ತಲ್ಲ, ಬರೇ ಮೂರ್ತಿ ಅಷ್ಟೇ ಅಲ್ಲ, ಮೂರ್ತಿ ನಿಮ್ಗೆ ಗೊತ್ತದ, 50 ವರ್ಷದಿಂದ ಇದು ಬಿದ್ದಿತ್ತದು. ನಾನಿಲ್ಲಿ ಜಾಗ ಕೊಡಿಸಿ ಇವತ್ತು ಅದನ್ನೇನು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಹೇಳಿ ಇನ್ನೊಂದು ಸರ್ಕಾರ ಇತ್ತಲ್ಲ, ಅದು ಆಗ್ಲಾರ್ದಂಥ ಪರಿಸ್ಥಿತಿ ಇತ್ತು ಅದು ಅಲ್ಲಿ, ಯಾಕಂದ್ರೆ ಟ್ರಾಫಿಕ್ ಇದ್ರ ಸಲುವಾಗಿ ಇಲ್ಲಿ ತಂದು ನಾನೇ ಜಾಗ ಕೊಡಿಸಿ KSRTC ಹೇಳಿ, ಗುಲ್ಬರ್ಗ ರೀಜನ್ ಕಮಿಷನರ್ಗೆ ಹೇಳಿ ಆ ಜಾಗ ಕೊಡಿಸಿದ್ದೀನಿ. ಇವತ್ತು ಮೂರ್ತಿ ಆಗಿದೆ. ಅಷ್ಟೇ ಅಲ್ಲ, ಒಂದು ಹೆಜ್ಜೆ ಮುಂದೆ ಹೋಗಿ ಮೂರ್ತಿ ಹಾಕಿದ್ವಿ ಮೇಲೆ ಇದಕ್ಕೆ ರಾಣಿ ಚೆನ್ನಮ್ಮ ಅವರ ಹೆಸರನ್ನ ಇಡೋಣ ಅಂತ ರಾಣಿ ಚೆನ್ನಮ್ಮ ಹೆಸರನ್ನು ಕೂಡ ಇಡ್ಲಿಕ್ಕೆ ನಾವು ನಿರ್ಣಯ ಮಾಡಿಬಿಟ್ಟಿದ್ದೀವಿ. ಈಗ
Sir, soaps and detergent ತಮಗೆ ಬರ್ತದೆ. ತಾವು ಹೇಳಿದ್ರೆ ಅದು ಒಂದು ಜಾಗ ನೋಡ್ಬೇಕು, ಜಾಗ ನೋಡಿದ್ಮೇಲೆ will start our setup ಅಲ್ಲಿ ಎಲ್ಲಿವರೆಗೆ ಬಂತು
ನಡೆದಿದೆ ಆ ಪ್ರಕ್ರಿಯೆ ನಡೆದಿದೆ. ಈಗ KDB ಅವರು ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ಗೆ ಜಾಗ ಕೊಡ್ಬೇಕೀಗ.
ಸರ್, ಈಗ ಆಲ್ಮಟ್ಟಿ ಎತ್ತರ ಮಾಡ್ಲಿಕ್ಕೆ ಇವರು ಸಂಜಯ್ ರಾಠೋಡ್ ವಿರೋಧ ವ್ಯಕ್ತಪಡಿಸ್ತಾರೆ, ನಾವು ಮಹಾರಾಷ್ಟ್ರ ಹಿತ ಕಾಯ್ಬೇಕು.
ನೋಡಿ, ಅವ್ರು ಯಾರಿಗೂ ಸಂಬಂಧ ಇಲ್ಲ, ಇದು ಟ್ರಿಬ್ಯುನಲ್ ಅವಾರ್ಡ್ ಇದೆ ಏನ್ರಿ, ಅಂತಿಮ ಅದು. ಮಹಾರಾಷ್ಟ್ರದವರು ವಿರೋಧ ಮಾಡಿದ ಪ್ರಶ್ನೆ ಬರೋದಲ್ಲ. ನಾವು ಈಗ ಗೆಜೆಟ್ ನೋಟಿಫಿಕೇಶನ್ ಆಗಬೇಕು ಮತ್ತು ನಾವು ಏನದಲ್ಲ ಮುಳುಗಡೆ ಆಗ್ತದಲ್ಲ, 75,000 ಎಕರೆ ಮುಳುಗಡೆ, 20 ಹಳ್ಳಿಗಳ ಸ್ಥಳಾಂತರ, ಅದನ್ನ ಮಾಡ್ಕೊಂಡ್ಮೇಲೆ 524 ಮಾಡಿ ನೀರು ಇಟ್ಕೊಳ್ಳೋಕೆ ನಮ್ಗೆ ಯಾವುದೂ ತೊಂದರೆ ಇಲ್ಲ. ಗೆಜೆಟ್ ನೋಟಿಫಿಕೇಶನ್ ಆಗಿದ್ದು ಆಗ್ಬೇಕಾಗಿದೆ. ಮಹಾರಾಷ್ಟ್ರದಲ್ಲಿ ಖ್ಯಾತಿದಾಗ ಏನು ಹುರುಳಿಲ್ಲ, ಕೇವಲ
ಸರ್? 2 ತಿಂಗಳೊಳಗೆ ಏರ್ಪೋರ್ಟ್ ಚಾಲು ಆಗ್ತದೆ ಅಂತ ಮೊನ್ನೆ MP ಅವ್ರು ಹೇಳಿದ್ರು. 2 ತಿಂಗಳೊಳಗೆ ಯಾವ ಯಾವ ಹಿನ್ನೆಲೆಯಲ್ಲಿ ಹೇಳಿದ್ರು ಗೊತ್ತಿಲ್ಲ ತಮಗೆ ಗೊತ್ತಿಲ್ಲ ಅಲ್ಲ?
ಅದು MP ಅವ್ರು ಕೇಳಿ.
ಸರ್, ಅದು ಹೊನ್ನಗನಹಳ್ಳಿ ಸರ್.
What is status?
ಆದ್ರೆ ಇಷ್ಟೇ ನಾನು ಹೇಳ್ತೇನೆ, ಏರ್ಪೋರ್ಟ್ ಇದ್ರದ್ದು ನಿಮ್ಗೆ ಗೊತ್ತಿದೆ ಯಾಕಾಗಿದೆ ಅಂತೇಳಿ.
What is status?
ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಇಲ್ಲಾರ್ದೆ ಆಗಿತ್ತು, ಅದನ್ನ ನಾವು ಅಟೆಂಡ್ ಮಾಡ್ತಾ ಇದ್ದೀವಿ. AG ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಈಗ ನಾವು ಅಪೀಲ್ ಕೂಡ ಫೈಲ್ ಮಾಡ್ತಾ ಇದ್ದೀವಿ ಸುಪ್ರೀಂ ಕೋರ್ಟ್ನಲ್ಲಿ. ಅತಿ ಶೀಘ್ರದಲ್ಲಿ ಅದನ್ನ ಕೇಸನ್ನು ಇದು ಮಾಡಿಸಿದ ಮೇಲೆ ನಾವು ಉಳಿದಿದ್ದೆಲ್ಲ ಪ್ರಕ್ರಿಯೆ ನಡೆದಿದ್ದಾವೆ, ಅದನ್ನ ಮಾಡ್ತೀವಿ.
ಸರ್
ಇನ್ನು ನಿಮ್ಮ MP ಅವ್ರಿಗೆ ಯಾವ ರೀತಿ ಏನು ಸುಪ್ರೀಂ ಕೋರ್ಟ್ನಾಗ ಆರ್ಗ್ಯುಮೆಂಟ್ ಮಾಡಂತ ಹೇಳ್ರಿ ಅವ್ರಿಗೆ, MP ಅವ್ರಿಗೆ.
ಸಚಿವ ಸಂಪುಟ ಸಭೆ ಯಾವಾಗ ಸರ್ ಬಿಜಾಪುರ?
ಅಲ್ಲ, ಸಚಿವ ಸಂಪುಟ ಬಿಜಾಪುರದಲ್ಲಿ ಸಚಿವ ಸಂಪುಟ ಸಭೆ ಕ್ಯಾಬಿನೆಟ್.
ಸಚಿವ ಸಂಪುಟ ಸಭೆ.
ಅದು ಮಾಡ್ತೀವಿ. ಈಗ ಶೀಘ್ರದಲ್ಲಿ ಮತ್ತೆ ಮುಖ್ಯಮಂತ್ರಿಗಳ ಚರ್ಚೆ ಮಾಡಿ ನಾವು ಅದನ್ನು ಡೇಟ್ ಅಂತ ನಡು ನಾನು ಕೂಡ ಇರಲಿಲ್ಲ 15 ದಿವಸ. ಮತ್ತು ಪ್ರಸ್ತಾವನೆಗಳು ಬಿಲ್ಡ್ ಆಗಬೇಕಾಗ್ತದೆ. ನಾವು ಬರೀ ಮೀಟಿಂಗ್ ಮಾಡಿಬಿಟ್ರೆ ಇಮಿಡಿಯೇಟ್ಲಿ ಮಾಡಿದ್ರೆ ಅದೊಂದು ಪ್ರಯೋಜನ ಆಗೋದಿಲ್ಲ. ಭಾಳಷ್ಟು ಪ್ರಸ್ತಾವನೆಗಳನ್ನ ಬಿಲ್ಡಪ್ ಮಾಡಿ ನಾವು ಅದನ್ನು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ತಗೋಬೇಕು. ಇವೆಲ್ಲ ತಗೊಂಡ್ರೆ ಅದು ನಮಗೆ ಕ್ಯಾಬಿನೆಟ್ ತರಲಿಕ್ಕೆ ಆಗ್ತದೆ. ಅದರಿಂದ ಸ್ವಲ್ಪ ಜಿಲ್ಲೆಗೆ ಪ್ರಯೋಜನ ಆಗ್ತದೆ. ಅದೆಲ್ಲ ಇಟ್ಕೊಂಡು ಒಂದು ತಿಂಗಳು ತಡ ಆಗಲಿ, ಸ್ವಲ್ಪ ಬಿಜಾಪುರ ಜಿಲ್ಲೆಗೆ ಉಪಯೋಗ ಆಗಬೇಕು. ಆ ರೀತಿ ಪ್ರಸ್ತಾವಗಳು ಇದು ಮಾಡ್ಕೊಂಡು ಮಾಡ್ತೀವಿ.
ಸರ್, ಹೊನ್ನಗನಹಳ್ಳಿ ರೈಲ್ವೆ ಮೇಲ್ಸೇತುವೆ ಅದಲ್ಲ, ಅದು ಉದ್ಘಾಟನೆ ಬಿಜೆಪಿ ಕಾರ್ಯಕ್ರಮದಂತ ಅವರೇ ಮಾಡ್ಬೇಕು.
ಅದರಲ್ಲಿ ರಾಜ್ಯ ಸರ್ಕಾರದ ಪಾಲಿಲ್ಲ ಅದರಲ್ಲಿ. ಯಾವುದೇ ನಮ್ಮ MP ಅವರಿಗೆ ಅದೇ ಒಂದು ದೊಡ್ಡ ಸಾಧನೆ ಆಗ್ಬಿಟ್ಟದು. ಏನ್ರಿ, ROB ಅಂದ್ರೆ ಸಾಧನೆ ಆಗ್ಬಿಟ್ಟದು.
ಏನ್ರಿ ರೈಲ್ವೆ ಓವರ್ ಬ್ರಿಡ್ಜು ಅದು ಆಟೋಮೆಟಿಕ್ ನಡೀತಿರ್ತಾವ, ಆಗ್ತಿರ್ತಾವ. ಆಮೇಲೆ ಎಷ್ಟೋ ಓವರ್ ಬ್ರಿಡ್ಜ್ ನಾನೇ ಹಿಂದೆ ಇವತ್ತು ಆರೋಪಿಗೆ ಜಿಲ್ಲಾ ಮಂತ್ರಿಯಾಗಿ ಕ್ಯಾಬಿನೆಟ್ನಲ್ಲಿ 50% ರಾಜ್ಯ ಸರ್ಕಾರ ಕೊಡ್ತೀವಿ. ಹಿಂದೆ ಮಾಡಕೊಂಡಿದ್ರಲ್ಲ ಹೇಗೆ, ನಾನೇ ಹೋದೆ ಮತ್ತೆ ಅದಕ್ಕೆ ರಾಜ್ಯ ಸರ್ಕಾರ 50% ಇರ್ತದ, ಕೇಂದ್ರ ಸರ್ಕಾರ 50% ಇರ್ತದ, ಕೆಲವೊಂದು ಬರೇ ಕೇಂದ್ರ ಸರ್ಕಾರದ್ದು ಇರ್ತದೆ, ಇಲ್ಲ ಅಂತ ನೋಡ್ ಕೂಡ ಇಲ್ಲ. ಆದ್ರೆ ನಮ್ಮ ಸಂಸದರಿಗೆ ಪಾಪ ಬೇರೆ ಏನೂ ಇಲ್ಲಲ್ಲ ಹೇಳ್ಕೊಳಕ್ಕೆ, ಬರೀ ROB ಸಂಸದರು.
ತಮಗೇನು ಕಾಲ್ ಮಾಡಿದ್ರಂತ ತಾವು ನಿಮಗೆ ಸರ್?
ಯಾರಿಗೆ ನನ್ಗೆ ಕಾಲ್ ಮಾಡಿರತ್ತ?
ಉದ್ಘಾಟನೆ
3-4 ಸಾರಿ ಕಾಲ್ ಮಾಡಿದ್ರೆ ಅಥವಾ ನೀವು ಅದಕ್ಕೆ ಟೈಮಿಂಗ್ ಕೊಟ್ಟಿಲ್ಲ ಅಂತ ಬರಕ್ಕೆ.
ಕೊಟ್ರಿ.
ನನ್ಗೆ ಟೈಮ್ ನನ್ಗೆ ಕಾಲ್ ಮಾಡಿ ಮಾತಾಡಿಲ್ಲಪ್ಪ, ಮತ್ತೆ ಕಾಲ್ ಮಾಡಿದ್ರೆ ಗೊತ್ತಿಲ್ಲ ನನಗೆ, ನನಗಂತೂ ಮಾತಾಡಿಲ್ಲ.
Okay, thank you, thank you.
Thank you. ವಿಜಯಪುರದಲ್ಲಿ ಈಗ ಯಾಕಂದರೆ ಇದು ಸಾರ್ವಜನಿಕ ಸಂಬಂಧಿಸಿದೆ, ಒಂದು BLD ಸಂಸ್ಥೆಯಿಂದ ಒಂದು 100 ಬೆಡ್ ಸುಸಜ್ಜಿತವಾದಂಥ ಕ್ಯಾನ್ಸರ್ ಹಾಸ್ಪಿಟಲನ್ನು ಇವತ್ತು ಭೂಮಿ ಪೂಜೆಯನ್ನು ಇವತ್ತು ನಾವು ಮಾಡಿ ಇಲ್ಲಿ ಬಂದಿದ್ದೀನಿ. ಆ ಕ್ಯಾನ್ಸರ್ ಹಾಸ್ಪಿಟಲಿಂದ ಇವತ್ತು ಸಹ ವಿಜಯಪುರ ಜಿಲ್ಲೆಗೆ ಭಾಳಷ್ಟು ಅನುಕೂಲ ಆಗ್ತದೆ. ಅದಕ್ಕೆ ನಮ್ಮ ಶೇಖರ್ ಪಾಟೀಲರು, ಇನ್ನಿತರು ಎಲ್ಲರೂ ಕೂಡ ಭಾಳಷ್ಟು ಗಣ್ಯರು ಅದನ್ನೆಲ್ಲನೂ ಕೂಡ ಡಿಸೈನ್ ಮಾಡಿದ್ದಾರೆ. ಅದಕ್ಕೆಲ್ಲನೂ ಕೂಡ ರೂಪುರೇಷೆಯನ್ನು ರೆಡಿ ಮಾಡಿದ್ದಾರೆ. ಅದು ಇವತ್ತು ನಾನು ಈಗ ಭೂಮಿ ಪೂಜೆಯನ್ನು ಮಾಡಿ ಬಂದಿದ್ದೀವಿ. 18 ತಿಂಗಳಲ್ಲಿ ಇದನ್ನು ಕಂಪ್ಲೀಟ್ ಮಾಡಿ ಇವತ್ತು ಜಿಲ್ಲೆಯ ಜನತೆಗೆ ಕ್ಯಾನ್ಸರ್ ಸೌಲಭ್ಯಗಳೇನದಾವಲ್ಲ ಉತ್ಕೃಷ್ಟವಾದಂಥದ್ದು. ಯಾವ ರೀತಿ ಇವತ್ತು ಬೆಂಗಳೂರಿನಲ್ಲಿ SCGL ಸಿಗ್ತದಲ್ಲ, SCG ಅಂದರೆ SCGL ಸಿಗ್ತದಲ್ಲ, ಆ ರೀತಿ ಇವತ್ತು ಸಹ ಇದನ್ನು ಕ್ಯಾನ್ಸರ್ ಸೌಲಭ್ಯಗಳು ಇಲ್ಲಿ ವಿಜಯಪುರದಲ್ಲಿ ಸಿಗಬೇಕು ಅಂತೇಳಿ BLD ಸಂಸ್ಥೆಯಿಂದ ಇವತ್ತು ಇದು ಮಾಡಿ ಬಂದಿದ್ವಿ. ಇದು ಸಾರ್ವಜನಿಕರಿಗೆ ಉಪಯೋಗ ಆಗುವಂಥದ್ದು. ಇದು
ಸರ್, ಈಗ ಯುವ ಸಮುದಾಯದಲ್ಲಿ ಕ್ಯಾನ್ಸರ್, ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಆ ಒಂದು ಸರ್ಕಾರದ ಅಧ್ಯಯನ ಸರ್, ಯಾಕೆ ಇದಾಗ್ತಾ ಇದೆ, ಏನು?
ನೋಡಿ ಗೊತ್ತಿದೆ ನಿಮ್ಗೆಲ್ಲಾನು ಕೂಡ. ಈಗ ಗುಟ್ಕಾ ನಿಮ್ಗೆ ಗೊತ್ತಿದೆ, ಗುಟ್ಕಾದಿಂದ ಆಗ್ತದೆ ಗೊತ್ತಿದೆ, ಸಿಗರೇಟ್ನಿಂದ ಆಗ್ತದೆ ಗೊತ್ತಿದೆ, ಮೆಂಟಲ್ ಪ್ರೆಷರ್ದಿಂದ ಆಗ್ತದೆ.
ಹುಡುಗರು ಮೊದಲಿಂದ ತಿಂತಾ ಇದ್ದಾರೆ, ಹುಡುಗರು ತಿಂತಾ ಇದ್ದಾರೆ ಸರ್. ತಂಬಾಕು ಅವಾಗ
ಕೇಳಿ, ಮೆಂಟಲ್ ಪ್ರೆಷರ್ದಿಂದ ಆಗ್ತದೆ, ಲೈಫ್ ಸ್ಟೈಲಿಂದ ಆಗ್ತದೆ. ಏನ್ರಿ ಎಕ್ಸರ್ಸೈಸ್ ಮಾಡಂಗಿಲ್ಲ, ವಾಕಿಂಗ್ ಮಾಡಲ್ಲ. ಈಗ ನನಗಾಗಿದೆ, ನಾವು ವೇಟ್ ಹಾಕೊಂಡಿದ್ದೀವಲ್ಲ, ಈಗ ಎಕ್ಸರ್ಸೈಸ್ ಮಾಡ್ಬೇಕಂತ ಹೇಳಿದಾರೆ ಡಾಕ್ಟರ್ ನಮಗೀಗ. ಹಿಂಗೆ ಎಕ್ಸರ್ಸೈಸ್ ಮಾಡಬೇಕು, ಅದು ಮಾಡಬೇಕು, ಫುಡ್ ಹ್ಯಾಬಿಟ್ಸು ಏನ್ರಿ ಫ್ರೆಶ್. ಎಷ್ಟೋ ಸಲ ಬರೀ ನಾವು ಈಗ BP sugar ಬಂದಾಗ ಎಲ್ಲರೂ ಅಂತಾರೆ ಸ್ವೀಟ್ ತಿನ್ನೋದ್ರಿಂದ ಶುಗರ್ ಬರ್ತದಂತ. ಸ್ವೀಟ್ ತಿನ್ನೋದು ಶುಗರ್ ಅದಕ್ಕಿಂತ ಹೆಚ್ಚಿಗೆ ಮಾನಸಿಕ ಒತ್ತಡದಿಂದ ಇವತ್ತು ಸಹ ಇದು ಬರ್ತದೆ, ಶುಗರ್ ಬರ್ತದೆ. ಹೀಗಾಗಿ ಲೈಫ್ ಸ್ಟೈಲು ಇದೆಲ್ಲನೂ ಕೂಡ ಮಾಡುವಂಥದ್ದು ಸರ್ಕಾರನೂ ಮಾಡ್ತದೆ, ಮಾಧ್ಯಮದವ್ರು ನೀವು ಕೂಡ ಮಾಡಬೇಕು.
ಎಸ್.
ನೀವು ಜನರಿಗೆ
ಜಾಸ್ತಿ.
ನೋಟಿಫಿಕೇಶನ್ ಆಗಬೇಕಾಗ್ತದೆ ಮುಂದೆ. ತದನಂತರ 70,000 ಎಕರೆ ನಾವು ಅದು ಭೂ ಸ್ವಾಧೀನ ಮಾಡಿ 20 ಹಳ್ಳಿಗಳ ಸ್ಥಳಾಂತರ ಮಾಡಿ ಆವಾಗ ಆಲಮಟ್ಟಿ ಡ್ಯಾಮ್ ಹೈಟ್ ಇನ್ಕ್ರೀಸ್ ಮಾಡಿದ್ರೆ ನಮ್ಗೆ ನೀರು ಇಟ್ಕೊಳಕ್ಕಾಗ್ತದೆ. ಬರೇ ಡ್ಯಾಮ್ ಹೈಟ್ ಇನ್ಕ್ರೀಸ್ ಮಾಡಿದ್ರೆ ಅದು ಉಪಯೋಗ ಆಗಂಗಿಲ್ಲ ಅದು.
ಎಸ್.